ಸಮ್ಯಗ್ದರ್ಶನಶುದ್ಧಾ ನಾರಕತಿರ್ಯङ्ನಪುಂಸಕಸ್ತ್ರೀತ್ವಾನಿ ದುಷ್ಕುಲವಿಕೃತಾಲ್ಪಾಯುರ್ದರಿದ್ರತಾಂ ಚ ವ್ರಜಂತಿ ನಾಪ್ಯವೃತಿಕಾಃ.
ಸಮ್ಯಕ್ ದರ್ಶನ ಶುದ್ಧ ಸಮ್ಯಕ್ ದರ್ಶನದಿಂದ ಪವಿತ್ರರಾದವರು, ಆವೃತ್ತಿಕ ಅಪಿ ವೃತಹೀನರಾದರು, ನಾರಕ ತಿರ್ಯಜ್ಞ ನಪುಂಸಕ ಸ್ತ್ರೀತ್ವಾನಿ ನರಕ ತೀರ್ಯಂಚ ನಪುಂಸಕ ಮತ್ತು ಸ್ತ್ರೀ ಪರ್ಯಾಯ ಚ ಮತ್ತು ದುಷ್ಕುಲ ವಿಕೃತಾಲ್ಫಯಾಹ ನೀಚಕುಲ ವಿಕಲಾಂಗ ಮತ್ತು ಅಲ್ಪಾಯುಷ್ಯವನ್ನು, ದರಿದ್ರತಾಂ ದರಿದ್ರತ್ವವನ್ನು, ನ ವ್ರಜಂತಿ ಹೊಂದುವುದಿಲ್ಲವು. ಅಂದರೆ ತಾತ್ಪರ್ಯ ರೂಪದಲ್ಲಿ ಶುದ್ಧ ಸಮ್ಯಕ್ ದೃಷ್ಟಿಗಳು ವೃತಹೀನರಾದರು ನರಕ ಮತ್ತು ತಿರ್ಯಂಚಗತಿ ನಪುಂಸಕತ್ವ ಮತ್ತು ಸ್ತ್ರೀ ಪರ್ಯಾಯ ನೀಚಕುಲ ವಿಕಾರವಾದ ಶರೀರ ಅಲ್ಪಾಯುಷ್ಯ ದಾರಿದ್ರ್ಯ ಇವುಗಳನ್ನು ಹೊಂದುವುದಿಲ್ಲ. ಅಂದರೆ ಸಮ್ಯಕ್ ದೃಷ್ಟಿಗಳಿಗೆ ಮಿಥ್ಯಾತ್ವ ಹುಂಡಕ ಸಂಸ್ಥಾನ ನಪುಂಸಕವೇದ ಅಸಂಪ್ರಾಪ್ತ ಅಸೃಪಾಟಕ ಸಂಹನನ ಏಕೇಂದ್ರಿಯ ಸ್ಥಾವರ ಆತಪ ಸೂಕ್ಷ್ಮತ್ವ ಅಪರ್ಯಾಪ್ತ ದ್ವೀಂದ್ರಿಯ ತ್ರೀಂದ್ರಿಯ ಚತುರೀಂದ್ರಿಯ ಸಾಧಾರಣ ನರಕಗತಿ ನರಕತ್ಯಾನುಪೂರ್ವಿ ನರಕಾಯು ಅನಂತಾನುಬಂಧಿ ಕ್ರೋಧ ಮಾನ ಮಾಯ ಲೋಭ ಸ್ತ್ಯಾನಗೃದ್ಧಿ ನಿದ್ರಾ ನಿದ್ರಾ ಪ್ರಚಲಾಪ್ರಚಲ ದುರ್ಭಗ ದುಸ್ವರ ಅನಾದೇಯ ನ್ಯಗ್ರೋಧ ಪರಿಮಂಡಲ ಸಂಸ್ಥಾನ ಸ್ವಾತಿ ಸಂಸ್ಥಾನ ಕುಬ್ಜಕ ಸಂಸ್ಥಾನ ವಾಮನ ಸಂಸ್ಥಾನ ವಜ್ರನಾರಚ ಸಂಹನನ ನಾರಾಚ ಸಂಹನನ ಅರ್ಧನಾರಾಚ ಸಂಹನನ ತೀರ್ಯಗತಿ ತೀರ್ಯಗತ್ಯಾನ್ಪೂರ್ವಿ ತೀರ್ಯಂಛಾಯ ನೀಚಗೋತ್ರ ಸ್ತ್ರೀವೇದ ಅಪ್ರಶಸ್ತ ವಿಹಾಯ ಯೋಗಗತಿ ಕೀಲಿತ ಸಂಹನನ ಉದ್ಯೋತಗಳಿಂಬಿ 41 ಕರ್ಮ ಪ್ರತಿಗಳು ಕರ್ಮ ಪ್ರಕೃತಿಗಳು ಇವರಿಗೆ ಬಂಧವಾಗುವುದಿಲ್ಲ.